Human metapneumovirus या HMPV एक सामान्य सर्दी की तरह दिखता है। नाक थोड़ी बंद हो सकती है, थोड़ा आलसी महसूस हो सकता है, लेकिन हम इसे गंभीरता से नहीं लेते। लेकिन HMPV सिर्फ छींकने या नाक बंद होने से ज्यादा है। यह हमारे श्वसन तंत्र और सांस लेने पर असर डालने वाला वायरस है। 2001 में खोजा गया HMPV RSV से संबंधित है और यह सामान्य सर्दी से लेकर गंभीर श्वसन संक्रमणों तक का कारण बन सकता है। यह विशेष रूप से छोटे बच्चों, बुजुर्गों और कमजोर प्रतिरक्षा प्रणाली वाले लोगों के लिए खतरनाक है। HMPV के बारे में अभी भी बहुत से लोगों को जानकारी नहीं है, लेकिन इसके प्रभावों के बारे में जानना बहुत महत्वपूर्ण है। HMPV के बारे में जानकर हम और हमारे प्रियजनों को सुरक्षित रखने के लिए कदम उठा सकते हैं। HMPV ಯಾರನ್ನಾದರೂ ಬಾಧಿಸಬಹುದು, ಆದರೆ ಕೆಲವು ಗುಂಪುಗಳು ಹೆಚ್ಚೆಚ್ಚು ಜಾಗರೂಕರಾಗಿರಬೇಕು. ಶಿಶುಗಳು ಮತ್ತು ಚಿಕ್ಕ ಮಕ್ಕಳು ಹೆಚ್ಚೆಚ್ಚು ಅಪಾಯದಲ್ಲಿದ್ದಾರೆ. ಅವರ ರೋಗನಿರೋಧಕ ಶಕ್ತಿ ಇನ್ನೂ ಬೆಳೆಯುತ್ತಿರುವುದರಿಂದ ವೈರಸ್ ವಿರುದ್ಧ ಹೋರಾಡುವುದು ಅವರಿಗೆ ಕಷ್ಟ. ವಯಸ್ಸಾದವರು ಮತ್ತೊಂದು ಅಪಾಯದ ಗುಂಪು, ಏಕೆಂದರೆ ವಯಸ್ಸಾದಂತೆ ಅವರ ರೋಗನಿರೋಧಕ ಶಕ್ತಿ ಸ್ವಾಭಾವಿಕವಾಗಿ ದುರ್ಬಲಗೊಳ್ಳುತ್ತದೆ. ಕೀಮೋಥೆರಪಿಗೆ ಒಳಗಾಗುತ್ತಿರುವವರು ಅಥವಾ HIV ಇರುವವರಂತ ದುರ್ಬಲ ರೋಗನಿರೋಧಕ ಶಕ್ತಿ ಹೊಂದಿರುವ ವ್ಯಕ್ತಿಗಳು ಸಹ ಹೆಚ್ಚಿನ ಅಪಾಯದಲ್ಲಿದ್ದಾರೆ. ಅಸ್ತಮಾ ಮತ್ತು COPD ಯಂತಹ ಉಸಿರಾಟ ಸಮಸ್ಯೆಗಳಿರುವ ಜನರು ಸಹ ಜಾಗರೂಕರಾಗಿರಬೇಕು. HMPV ಸ್ಥಿತಿಗಳನ್ನು ಉಲ್ಬಣಗೊಳಿಸಬಹುದು, ಉಸಿರಾಟ ತೊಂದರೆ ಮತ್ತು ಜೀವಕ್ಕೆ ಅಪಾಯಕಾರಿ ಸಂದರ್ಭಗಳಿಗೆ ಕಾರಣವಾಗಬಹುದು. HMPV ತುಂಬಾ ಸಾಂಕ್ರಾಮಿಕ, ಸೋಂಕಿತ ವ್ಯಕ್ತಿಗಳೊಂದಿಗೆ ನಿಕಟ ಸಂಪರ್ಕದ ಮೂಲಕ ಹರಡುತ್ತದೆ. ಜನಜಂಗುಳಿ ಇರುವ ಶಾಲೆಯಲ್ಲಿ ಮಗು ಸೀನುವುದನ್ನು ಯೋಚಿಸಿ. ವೈರಸ್ ಹೊಂದಿರುವ ಸೋಂಕು ಹನಿಗಳು ಸುಲಭವಾಗಿ ಇತರರಿಗೆ ಸೋಂಕು ತಗುಲಿಸಬಹುದು. ಲಕ್ಷಣಗಳು ಮೂಗು ಸೋರುವುದು ಮತ್ತು ಕೆಮ್ಮಿನಂತಹ ಸಮಯದಿಂದ ಹಿಡಿದು ಉಸಿರಾಟದ ತೊಂದರೆ ಮತ್ತು ಹೆಚ್ಚಿನ ಜ್ವರದಂತಹ ತೀವ್ರತೆಯವರೆಗೆ ಇರಬಹುದು. ವ್ಯಕ್ತಿ ಮತ್ತು ಸೋಂಕಿನ ತೀವ್ರತೆಯನ್ನು ಅವಲಂಬಿಸಿ ಲಕ್ಷಣಗಳು ಬಹಳಷ್ಟು ಬದಲಾಗಬಹುದು ಎಂಬುದನ್ನು ನೆನಪಿಟ್ಟುಕೊಳ್ಳುವುದು ಬಹಳ ಮುಖ್ಯ. ನಿಮ್ಮ ಅಥವಾ ನಿಮ್ಮ ಮಗುವಿನ ಲಕ್ಷಣಗಳ ಬಗ್ಗೆ ನಿಮಗೆ ಖಚಿತವಿಲ್ಲದಿದ್ದರೆ ವೈದ್ಯರನ್ನು ಸಂಪರ್ಕಿಸಿ. HMPV ಗೆ ಯಾವುದೇ ನಿರ್ದಿಷ್ಟ ಚಿಕಿತ್ಸೆ ಇಲ್ಲದಿದ್ದರೂ ಅದರ ಹರಡುವಿಕೆಯನ್ನು ತಡೆಗಟ್ಟಲು ನಾವು ಮಾಡಬಹುದಾದ ಹಲವು ವಿಷಯಗಳಿವೆ. ಸಾಬೂನು ಮತ್ತು ನೀರಿನಿಂದ ಕನಿಷ್ಠ 20 ಸೆಕೆಂಡುಗಳ ಕಾಲ ಆಗಾಗ್ಗೆ ಕೈ ತೊಳೆಯುವುದು ಸೋಂಕಿನ ಅಪಾಯವನ್ನು ಗಮನಾರ್ಹವಾಗಿ ಕಡಿಮೆ ಮಾಡುತ್ತದೆ.
ಕೆಮ್ಮು ಮತ್ತು ಸೀನುವಿಕೆಯನ್ನು ಟಿಶ್ಯೂ ಅಥವಾ ಮೊಣಕೈಯಿಂದ ಮುಚ್ಚಿಕೊಳ್ಳುವಂಥ ಉತ್ತಮ ಉಸಿರಾಟದ ನಡವಳಿಕೆಗಳನ್ನು ಅಭ್ಯಾಸ ಮಾಡುವುದು ಬಹಳ ಮುಖ್ಯ. ಜನದಟ್ಟಣೆಯ ಒಳಾಂಗಣ ಸ್ಥಳಗಳಲ್ಲಿ ಮಾಸ್ಕ್ ಧರಿಸುವುದು ಸಹ ಹರಡುವಿಕೆಯನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಆಗಾಗ್ಗೆ ಮುಟ್ಟುವ ಮೇಲ್ಮೈಗಳನ್ನು ನಿಯಮಿತವಾಗಿ ಸ್ವಚ್ಛಗೊಳಿಸುವುದು ಮತ್ತು ವೈರಸ್ ಅನ್ನು ತೆಗೆದುಹಾಕಲು ಸಹಾಯ ಮಾಡುತ್ತದೆ. ನೀವು ಅಥವಾ ನಿಮ್ಮ ಕುಟುಂಬದಲ್ಲಿ ಯಾರಾದರೂ ಅನಾರೋಗ್ಯದಿಂದ ಬಳಲುತ್ತಿದ್ದರೆ, ಸೋಂಕು ಹರಡುವುದನ್ನು ತಡೆಯಲು ಇತರರೊಂದಿಗೆ ನಿಕಟ ಸಂಪರ್ಕವನ್ನು ತಪ್ಪಿಸಿ. HMPV ಜ್ವರ ಅಥವಾ ಸಾಮಾನ್ಯ ಶೀತದಂತೆ ಪರಿಚಿತ ಹೆಸರಲ್ಲದಿರಬಹುದು, ಆದರೆ ಇದು ನಾವೆಲ್ಲರೂ ತಿಳಿದಿರಬೇಕಾದ ವೈರಸ್. ಅಪಾಯಗಳನ್ನು ಅರ್ಥ ಮಾಡಿಕೊಳ್ಳುವ ಮೂಲಕ, ಲಕ್ಷಣಗಳನ್ನು ಗುರುತಿಸುವ ಮೂಲಕ ಮತ್ತು ತಡೆಗಟ್ಟುವ ಕ್ರಮಗಳನ್ನು ತೆಗೆದುಕೊಳ್ಳುವ ಮೂಲಕ ನಾವು ನಮ್ಮನ್ನು ಮತ್ತು ನಮ್ಮ ಪ್ರೀತಿಪಾತ್ರರನ್ನು ರಕ್ಷಿಸಿಕೊಳ್ಳಬಹುದು. ನಮ್ಮ ಆರೋಗ್ಯಕ್ಕೆ ಬಂದಾಗ ಜ್ಞಾನವೇ ಶಕ್ತಿ ಎಂಬುದನ್ನು ನೆನಪಿಡಿ. ಮಾಹಿತಿಯುಕ್ತರಾಗಿ ಮತ್ತು ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಳ್ಳುವ ಮೂಲಕ ನಾವು ವೈರಸ್ಗಳು ಮತ್ತು ಸೋಂಕುಗಳ ಜಗತ್ತನ್ನು ಹೆಚ್ಚಿನ ವಿಶ್ವಾಸದಿಂದ ನಿಭಾಯಿಸಬಹುದು. ನಿಮ್ಮ ಲಕ್ಷಣಗಳ ಬಗ್ಗೆ ನಿಮಗೆ ಖಚಿತವಿಲ್ಲದಿದ್ದರೆ ಅಥವಾ HMPV ಬಗ್ಗೆ ಚಿಂತೆ ಇದ್ದರೆ, ಮಾರ್ಗದರ್ಶನ ಮತ್ತು ಬೆಂಬಲಕ್ಕಾಗಿ ನಿಮ್ಮ ವೈದ್ಯರನ್ನು ಸಂಪರ್ಕಿಸಿ.